ಕರ್ತನಲ್ಲಿ ಪ್ರಿಯರಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಕೂಡ ಈ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮದಲ್ಲಿ ಸಂಧಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಅನೇಕ ಜನರು ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ನಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಅನೇಕ ಕಮೆಂಟ್ಗಳನ್ನು ಹಾಕ್ತೀರಾ. ಅನೇಕ ಸಾವಿರಾರು ಜನರಿಗೆ ಇದು ಪ್ರಯೋಜನಕರವಾಗಿದೆ. ಅದನ್ನು ನೋಡಬೇಕಾದ್ರೆ ಕರ್ತನ ನಾಮಕ್ಕೆ ಮಾತ್ರ ಮಹಿಮೆ ಉಂಟಾಗಲಿ. ಇವತ್ತು ನಿರೀಕ್ಷೆ ಕೊಡುವಂಥ ಆ ವಾಕ್ಯ ಮತ್ತಾಯ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಅದರ ಮೂರನೇ ವಾಕ್ಯ. The book of Matthew chapter eight verse three. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠರೋಗವು ವಾಸಿಯಾಯಿತು. ಆಮೇನ್. ಈಗ ಈ ಅದ್ಭುತ ಏನಂತ ನೋಡಬೇಕಾದ್ರೆ, ಒಬ್ಬ ಕುಷ್ಠರೋಗಿ ಯೇಸುವಿನ ಬಳಿಯಲ್ಲಿ ಬಂದು ಈ ರೀತಿ ಪ್ರಾರ್ಥನೆ ಮಾಡ್ತಾನೆ. ಯೇಸುವೆ, ನಿನಗೆ ಮನಸ್ಸಿದ್ರೆ ನನ್ನನ್ನು ಶುದ್ಧ ಮಾಡು, ಅಥವಾ ನಿನಗೆ ಚಿತ್ತವಿದ್ದರೆ ನನ್ನನ್ನು ವಾಸಿ ಮಾಡು. ಕುಷ್ಠರೋಗಿಯನ್ನು ಯೇಸು ಸ್ವಾಮಿ ಕೈ ಚಾಚಿ ಅಥವಾ ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ನನಗೆ ಚಿತ್ತವುಂಟು, ನೀನು ಶುದ್ಧವಾಗು ಅಥವಾ ನೀನು ಸ್ವಸ್ಥನಾಗು ಎಂಬುದಾಗಿ ಹೇಳಿದ ತಕ್ಷಣ ಅವನ ಕುಷ್ಠರೋಗವು ನೀಗಿ ಹೋಯಿತು. ಇವತ್ತು ನಿರೀಕ್ಷೆ ಕೊಡುವಂಥ ಆ ವಾಕ್ಯ ಏನಂತ ನೋಡಬೇಕಾದ್ರೆ, ಯೇಸುಸ್ವಾಮಿ ಹೇಳ್ತಿದ್ದಾನೆ, ನಾವು ಯಾರು ಕೂಡ ವ್ಯಾಧಿಯಲ್ಲಿರುವುದು ದೇವರ ಚಿತ್ತ ಅಲ್ಲ, ಬಲಹೀನತೆಯಲ್ಲಿರುವುದು ದೇವರ ಚಿತ್ತ ಅಲ್ಲ. ದೇವರು ಹೇಳ್ತಿದ್ದಾನೆ, ನನಗೆ ಚಿತ್ತ ಇದೆ ಮಗಳೇ, ನನಗೆ ಮನಸ್ಸಿದೆ ಮಗಳೇ, ನಾನು ನಿನ್ನನ್ನು ಗುಣಪಡಿಸುವಂಥ ಕರ್ತನು. ಯೇಸು ಸ್ವಾಮಿ ನಮ್ಮನ್ನು ಮುಟ್ಟುವಂಥ ದೇವರು. ಕುಷ್ಠರೋಗಿಯನ್ನು ಯಾರಾದರೂ ಮುಟ್ತಾರಾ ಅಲ್ವಾ? ಅಥವಾ ನಮ್ಮ ತಲೆಗಳಲ್ಲಿ ಏನೋ ಸೋರಿಯಾಸಿಸ್ ಹುಣ್ಣುಗಳಿದ್ರೆ ಯಾರಾದರೂ ಮುಟ್ತಾರಾ? ಕೈ ಕಾಲುಗಳಲ್ಲಿ ಹುಣ್ಣುಗಳಿದ್ರೆ ಯಾರಾದರೂ ಮುಟ್ತಾರಾ? ಯೇಸು ಸ್ವಾಮಿ ನಮ್ಮ ತಂದೆ, ಆತ ನಮ್ಮ ತಾಯಿ, ತಾಯಿಗಿಂತ ಮಿಗಿಲಾದ ಆತನು, ತಂದೆಗಿಂತ ಮಿಗಿಲಾದ ಆತನು. ಆದ್ರಿಂದ ಒಂದು ತಾಯಿ ತಂದೆ ತನ್ನ ಮಕ್ಕಳನ್ನು ಮುಟ್ಟುವ ಹಾಗೆ ಈ ಕಾಲದಲ್ಲಿ ಮುಟ್ತಾರೋ ಇಲ್ವೋ, ಅದು ವೇದನೆಯಾದಂಥ ಕಾರ್ಯ. ತಂದೆ ತಾಯಿಗಳ ಪ್ರೀತಿಯೆಲ್ಲ ಬದಲಾಗ್ಬಿಟ್ಟಿದೆ. ಆದರೆ ಯೇಸು ಸ್ವಾಮಿ ಪರಮ ತಂದೆ ನಮ್ಮನ್ನು ಯಾವ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಮ್ಮನ್ನು ಮುಟ್ಟಿ ಮನಸ್ಸುಂಟು, ಶುದ್ಧವಾಗು, ಸ್ವಸ್ಥನಾಗು ಎಂಬುದಾಗಿ ಹೇಳುವಂಥ ದೇವರು. ಇವತ್ತು ನಮಗೆ ನಿರೀಕ್ಷೆಯನ್ನು ಕೊಡುವಂಥ ವಾಕ್ಯ, ನಾನು ನಿಮ್ಮನ್ನು ಗುಣಪಡಿಸುವಂಥ ಯೆಹೋವ ರಾಫಾ ದೇವರೆಂಬುದಾಗಿ ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ. ನನಗೆ ಚಿತ್ತ ಇದೆ, ನೀನು ಸುಖವಾಗಿರೋದು ನನ್ನ ಚಿತ್ತ, ನೀನು ನೋವಲ್ಲಿರುವುದು ನನ್ನ ಚಿತ್ತ ಅಲ್ಲ, ನೀನು ವೇದನೆಯಲ್ಲಿರುವುದು ನನ್ನ ಚಿತ್ತ ಅಲ್ಲ, ನಿನ್ನ ವ್ಯಾಧಿಯಲ್ಲಿರುವುದು ನನ್ನ ನನ್ನ ಚಿತ್ತ ಅಲ್ಲ, ನೀನು ಕಣ್ಣೀರು ಸುರಿಸಿ ಆ ಶರೀರವೆಲ್ಲ ವೇದನೆ ಪಡುವುದು ನನ್ನ ಚಿತ್ತ ಅಲ್ಲ.
ನೀನು ಶುದ್ಧನಾಗಬೇಕು, ನೀನು ಸ್ವಸ್ಥನಾಗಬೇಕು, ನೀನು ಆರೋಗ್ಯವಾಗಿರಬೇಕು, ಅದೇ ನನ್ನ ಚಿತ್ತ. ಯಾವುದೋ ಒಂದು ವ್ಯಾಧಿಯಲ್ಲಿ ಕಷ್ಟಪಡ್ತಿದ್ದೀರಾ, ಯಾವುದೋ ಒಂದು ವ್ಯಾಧಿಯಲ್ಲಿ ವೇದನೆ ಅನುಭವಿಸ್ತಿದ್ದೀರಾ, ಯಾಕಪ್ಪ ನಾನು ಜೀವಿಸಬೇಕು, ಸತ್ರ ಚೆನ್ನಾಗಿರ್ತದೆ ಎಂಬುದಾಗಿ ಅಳುತ್ತಿದ್ದೀರಾ, ನೀವು ವ್ಯಾಧಿಸ್ತೀರಿ ಎಂಬುದಾಗಿ ನಿನ್ನ ಸ್ವಂತ ಜನರು ದೂರ ಇಟ್ಬಿಟ್ರಾ, ತಳ್ಬಿಟ್ರಾ, ಅಯ್ಯೋ ಆಸ್ಪತ್ರೆಗೆ ಎಷ್ಟು ಖರ್ಚು ಮಾಡೋಕ್ಕೆ ಹಣ ಇಲ್ಲ ಎಂಬುದಾಗಿ ನಿನ್ನ ನಿರಾಕರಿಸ್ಬಿಟ್ರಾ. ಕರ್ತನ ಹೇಳ್ತಿದ್ದಾನೆ, ಚಿಂತೆ ಪಡಬೇಡ ಮಗಳೇ, ಚಿಂತೆ ಪಡಬೇಡ ಮಗನೇ, ನನಗೆ ಮನಸ್ಸಿದೆ, ನಾನು ನಿನ್ನನ್ನು ಮುಟ್ಟುತ್ತೇನೆ, ನೀನು ಶುದ್ಧನಾಗ್ತೀಯ, ನೀನು ಸ್ವಸ್ಥನಾಗ್ತೀಯ. ಒಂದು ವೇಳೆ ಯಾವುದೋ ಚರ್ಮ ರೋಗದಲ್ಲಿ ಕಷ್ಟಪಡ್ತಿದ್ದೀರಾ, ಅಥವಾ ಶರೀರದಲ್ಲಿ ಯಾವುದೋ ಒಂದು ವ್ಯಾಧಿಯನ್ನು ಹೊತ್ತುಕೊಂಡು ಕಷ್ಟಪಡ್ತಿದ್ದೀರಾ, ಜಾಯಿಂಟ್ ಜಾಯಿಂಟ್ಗಳ ನೋವಿದೆಯಾ, ಕ್ಯಾನ್ಸರ್ ವ್ಯಾಧಿನ, ಅಥವಾ ಯಾವುದೋ ವ್ಯಾಧಿ ಏನು ಕಂಡುಹಿಡಿಯೋಕ್ಕಾಗ್ತಿಲ್ಲ ಎಂಬುದಾಗಿ ಕಷ್ಟಪಡ್ತಿದ್ದೀರಾ, ಇವತ್ತು ನಮಗೆ ನಿರೀಕ್ಷೆ ಕೊಡುವಂಥ ವಾಕ್ಯ ಯೆಹೋವ ರಾಫ, ಯೇಸು ಕ್ರಿಸ್ತನು ಆರೋಗ್ಯದಾಯಕ, ಸೌಖ್ಯದಾಯಕ, ಆತನ ಚಿತ್ತ ಇದೆ ನಾನು ಸ್ವಸ್ಥನಾಗಬೇಕೆಂಬುದಾಗಿ, ನಾನು ಸ್ವಸ್ಥನಾಗ್ತೇನೆ. ಕೂಡಲೇ ಅವನ ಕುಷ್ಠರೋಗ ನೀಗಿ ಹೋಯಿತು. ನಿಮ್ಮ ವ್ಯಾಧಿ ಕೂಡ ಇವತ್ತು ನೀಗಿ ಹೋಗ್ತದೆ. ಏನ್ ಬ್ರದರ್ ಕತೆ ಹೊಡಿತೀರಾ, ನಾನು ನಂಬೋದಾ, ನಾನು ನಂಬಾರ್ದಾ? ನೀನು ನಂಬಿದ್ರೆ ದೇವರ ಮಹಿಮೆಯನ್ನು ಕಾಣ್ತೀಯ. ಹಲ್ಲೆಲೂಯ. ಈ ವಾಕ್ಯವನ್ನು ನೀನು ಕೇಳ್ಕೊಳ್ ಕೇಳಿಸ್ಕೊಳ್ತಾ ಇರುವುದಾದರೆ, ಯೇಸು ನಿಮ್ಮ ಹತ್ರ ಮಾತಾಡೋದು ನೀನು ನಂಬುದಾದರೆ, ಯೇಸುವಿನ ಬಳಿಯಲ್ಲಿ ಈ ಕುಷ್ಠರೋಗಿ ಪ್ರಾರ್ಥನೆ ಮಾಡಿದ ಹಾಗೆ ನನ್ನನ್ನು ಮುಟ್ಟು, ನನ್ನ ವ್ಯಾಧಿಯನ್ನು ತೆಗೆದುಹಾಕೆಂಬುದಾಗಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡುವುದಾದರೆ ನಿಶ್ಚಯವಾಗಿ ನೀನು ಅದ್ಭುತವನ್ನು ಕಾಣ್ತೀಯ. ನಾನು ಈ ವಾಕ್ಯವನ್ನು ಮಾತ್ರ ಹೇಳ್ತಿದ್ದೇನೆ. ನೀನು ಪ್ರಾರ್ಥನೆ ಮಾಡುವುದಾದರೆ, ನೀನು ಯೇಸುವಿನ ನಾಮದಲ್ಲಿ ಕೂಗುವುದಾದರೆ, ಆ ಕುಷ್ಠರೋಗಿಯ ಹಾಗೆ ಯೇಸುವೇ ನನ್ನನ್ನು ಮುಟ್ಟಿ ಎಂಬುದಾಗಿ ಹೇಳುವುದಾದರೆ, ಆತ ನಿಮ್ಮನ್ನು ಮುಟ್ಟುತ್ತಾನೆ, ನಿಮ್ಮನ್ನು ಗುಣಪಡಿಸುತ್ತಾನೆ. ಆತನ ಆರೋಗ್ಯದಾಯಕ ಯೆಹೋವ ರಾಫ ನಮಗಾಗಿ ಶಿಲುಬೆಯಲ್ಲಿ ಆತನು ರಕ್ತವನ್ನು ಸುರಿಸಿ ಸತ್ತ, ಮೂರನೇ ದಿನ ಪುನರುತ್ಥಾನ ಹೊಂದಿದ್ದ. ಆದ್ದರಿಂದ ಯೆಹೋವ ರಾಫ ಗುಣಪಡಿಸುವಂಥ ದೇವರು ನಮ್ಮ ಸಂಗಡ ಇರಲು ಯಾವ ಭಯವೇ ಬೇಡ, ನಿರೀಕ್ಷೆ ಇರಲಿ, ಸಂತೋಷವಾಗಿರಿ. ಈ ದಿನ ಕರ್ತನು ಕೊಡುವಂಥ ಆರೋಗ್ಯವನ್ನು ಅನುಭವಿಸಿರಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರು ನೀನು ಮುಟ್ಟು ಸ್ವಾಮಿ. ಅವರಿಗಿರುವಂಥ ಎಲ್ಲ ವ್ಯಾಧಿಗಳು ನೀಗಲಿ ಸ್ವಾಮಿ, ಎಲ್ಲ ಬೇನೆಗಳು ನೀಗಲಿ ಸ್ವಾಮಿ, ಎಲ್ಲ ಅಸ್ವಸ್ಥಗಳು ನೀಗಲಿ ಸ್ವಾಮಿ. ಯಾವುದೇ ದೊಡ್ಡ ವ್ಯಾಧಿ ಇದ್ರೂ ಕೂಡ ಗುಣಪಡಿಸು, ಅದ್ಭುತವನ್ನು ಮಾಡು, ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೋ. ನಿಮಗೆ ಮಹಿಮೆ ಸಲ್ಲಿಸ್ತೇವೆ, ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. Jesus is Jehovah Rapha. Jesus is my healer. I am healed by the stripes of Jesus. Don't lose hope. Call unto Jesus. Receive your healing. Have a blessed day. God bless you. Amen.